ತೋರುವುದು ದುಶಕುನ ಯಾರ ಕೇಳಿ ಏನ ಮಾಡ್ಪೆ, ತೋರುವುದು ದುಶಕುನ ಯಾರ ಕೇಳಿ ಏನ ಮಾಡ್ಪೆ, ತೋರುವುದು ದುಶಕುನ ಯಾರ ಕೇಳಿ ಏನ ಮಾಡ್ಪೆ. ನರಿಗಳಲ್ಲಿ ಕೂಗುತಿಹವು ಬಿರುಸಿನಿಲ್ದ ಗಾಳಿ ಬೀಸೆ. ಸಹೋದರ
ಅಣ್ಣ,
ನರಿಗಳಲ್ಲಿ ಕೂಗುತಿಹವು ಬಿರುಸಿನಿಲ್ದ ಗಾಳಿ ಬೀಸೆ, ತರುಗಳನ್ನು ಅಗ್ನಿ ಸುಡಲು ತರುಗಳನ್ನು ಅಗ್ನಿ ಸುಡಲು ತರುಗಳನ್ನು ಅಗ್ನಿ ಸುಡಲು ಪರಿಗಿದೇನು ಕಾಣದಾಯ್ತೆ. ಶತ್ರುಘ್ನ, ಪರಿಗಿದೇನು ಕಾಣದಾಯ್ತೆ. ತೋರುವುದು ದುಶಕುನ ಯಾರ ಕೇಳಿ ಏನ ಮಾಡ್ಪೆ, ತೋರುವುದು ದುಶಕುನ. ಸಹೋದರ,
ಅಣ್ಣ,
ಘೋರಮಾದ ಗೃದ್ಧತತಿಯು ದಾರಿಯನ್ನು ಮುತ್ತುತಿಹುದು. ಶತ್ರುಘ್ನ,
ಅಗ್ರಜ,
ಘೋರಮಾದ ಗೃದ್ಧತತಿಯು ದಾರಿಯನ್ನು ಮುತ್ತುತಿಹುದು, ಬಾರಿ ಉರಗ ಅಡ್ಡಲಾಗೋದು.
ಆ ಬಾರಿ ಊರಗ ಅಡ್ಡಲಹುದು, ಬಾರಿ ಊರಗ ಅಡ್ಡಲಹುದು, ಪರಿಗಿದೇನು ಕಾಣದಾಯ್ತೆ. ಸಹೋದರ, ಪರಿಗಿದೇನು ಕಾಣದಾಯ್ತೆ, ತೋರುವುದು ದುಶಕುನ ಯಾರ ಕೇಳಿ ಏನ ಮಾಡ್ಪೆ, ತೋರುವುದು ದುಶಕುನ. ಶತ್ರುಘ್ನ
ಅಣ್ಣ,
ಈ ದಿವಸ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವೆಂತಲೂ ಅತಿ ಜಾಗೃತಿಯಾಗಿ ಬರಬೇಕೆಂತಲೂ ತಂದೆಯವರು ಕೇಕೆಯ ನಗರಕ್ಕೆ ದೂತರನ್ನು ಕಳುಹಿಸಿದ್ದಿರಲ್ಲವೇ ಸಹೋದರ?
ಅಹುದಣ್ಣ.
ಆದರೆ ಆದರೆ ಇಂದೇಕೋ ನನ್ನ ಮನಸ್ಸಿನಲ್ಲಿ ಬಹಳ ಭೀತಿಯುಂಟಾಗುತ್ತಿರುವುದು.
ಏಕಣ್ಣ?
ಶತ್ರುಘ್ನ, ಕೇಕೆಯ ನಗರದಿಂದ ಹೊರಟ ನಮಗೆ ಮಾರ್ಗದುದ್ದಕ್ಕೂ ಬರೀ ಅಪಶಕುನಗಳೇ ಕಂಡುಬರುತ್ತಿರುವವು. ಅದಕ್ಕನುಗುಣವಾಗಿ ನಿನ್ನೆಯ ರಾತ್ರಿ ನನಗೊಂದು ದುಸ್ವಪ್ನವಾಯಿತು. ಆ ಸ್ವಪ್ನದಲ್ಲಿ ಒಂದು ದಟ್ಟವಾದ ಅರಣ್ಯದಲ್ಲಿ ನಾನೋರ್ವನೇ ನಡೆದುಕೊಂಡು ಹೋಗುತ್ತಿರುವಾಗ ಶ್ವೇತವಸ್ತ್ರಧಾರಿಯಾದ ವಯೋವೃದ್ಧರೊಬ್ಬರು ನನ್ನನ್ನು ನೋಡಿ, ಮಗು ಮಗು ಭರತ, ಭರತ ನನ್ನನ್ನು ಕಾಪಾಡು ಎಂದು ಕೂಗಿಕೊಂಡರು. ಆ ಕೂಗನ್ನು ಹಿಂಬಾಲಿಸುತ್ತಾ ಹೋಗಿ ನೋಡಿದರೆ ಆ ವಯೋವೃದ್ಧರಾದರು ನನ್ನ ತಂದೆ ದಶರಥ ಚಕ್ರವರ್ತಿಯೇ ಆಗಿದ್ದರು.
ಅಣ್ಣ,
ಅಯ್ಯೋ ಅಯ್ಯೋ, ಮುಂದೇನು ಗತಿ? ನಾನು ನನ್ನ ತಂದೆಯನ್ನು ಕಾಪಾಡಬೇಕು ಎನ್ನುವಷ್ಟರಲ್ಲಿ ಜನಕನು ಕಣ್ಮರೆಯಾದನು ಶತ್ರುಘ್ನ, ಕಣ್ಮರೆಯಾದನು.
ಅಗ್ರಜ,
ನಂತರ ಎಚ್ಚರವಾಯಿತು. ರಾತ್ರಿಯೆಲ್ಲವೂ ನಿದ್ರೆಯೇ ಬಾರಲಿಲ್ಲ. ಬೆಳಗಾಯಿತು. ಅಷ್ಟರಲ್ಲಿ ಅಯೋಧ್ಯ ನಗರದಿಂದ ದೂತನೋರ್ವನು ಶುಭ ಸಮಾಚಾರವೊಂದನ್ನು ತಂದನು. ಆ ಶುಭ ವಾರ್ತೆಯಾದರೂ ನನ್ನಣ್ಣನಾದ ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ವಿಚಾರವೇ ಆಗಿತ್ತು. ಅದನ್ನು ಕೇಳಿ ಆನಂದ ಭರಿತನಾಗಿ ಸ್ವಪ್ನವನ್ನು ಮರೆತು ಮಾವನ ಆತಿಥ್ಯವನ್ನು ನಿರಾಕರಿಸಿ ರಥವನ್ನೇರಿ ಅಯೋಧ್ಯೆಯ ಕಡೆಗೆ ಪ್ರಯಾಣ ಬೆಳೆಸಿದರೆ ಮಾರ್ಗದುದ್ದಕ್ಕೂ ಬರೀ ಅಪಶಕುನಗಳೇ. ಇಲ್ಲಿ ನೋಡಿದರೆ ಈ ದಿವಸ ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ನಗರವು ತಳಿರು ತೋರಣಗಳಿಂದ ಅಲಂಕೃತವಾಗಿಲ್ಲ. ಮಂಗಳವಾದ್ಯಗಳು ಕೇಳಿ ಬರುತ್ತಿಲ್ಲ. ಸುಮಂಗಲಿಯರಾಗಲಿ ಸುಹಾಸಿನಿಯರಾಗಲಿ ಯಾರೊಬ್ಬರೂ ಕಾಣುತ್ತಿಲ್ಲ. ಈ ಅಯೋಧ್ಯೆಯನ್ನು ನೋಡುತ್ತಿದ್ದರೆ ಈ ಅಯೋಧ್ಯೆಯನ್ನು ನೋಡುತ್ತಿದ್ದರೆ ಕಾಗೆ ಗೃದ್ಧಾದಿಗಳ ಸ್ಮಶಾನದಂತೆ ಭಾಸವಾಗುತ್ತಿರುವುದು. ಶತ್ರುಘ್ನ, ಇಲ್ಲಿ ಏನಾಗಿರಬಹುದು?
ಅಣ್ಣ, ಅಣ್ಣ, ಏಕೆ ಏಕೆ ಇಷ್ಟೊಂದು ವಿಚಲಿತನಾಗಿರುವೆ? ನಿನ್ನೆಯ ರಾತ್ರಿ ಕಂಡ ಕನಸನ್ನೇ ನೀನು ನಿಜವೆಂದು ಭ್ರಮಿಸಿ ಈ ರೀತಿ ಮಾತುಗಳನ್ನಾಡುತ್ತಿರುವೆಯಷ್ಟೇ. ಅಗ್ರಜ, ನೀನು ಭಾವಿಸಿರುವಂತೆ ಯಾವುದೇ ವಿಧವಾದ ಆತಂಕಕ್ಕಾಗಲಿ ಭಯಕ್ಕಾಗಲಿ ಕಾರಣವಿಲ್ಲ. ಮನಸ್ಸಿಗೆ ದುರ್ಬಲವಾದ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳುವಂತಹ ಮನೋವ್ಯಾಕುಲದಿಂದ ನೀನು ವ್ಯಥೆ ಪಡುತ್ತಿರುವೆ. ನಡೆ ಅಗ್ರಜ, ಪುರಪ್ರವೇಶವನ್ನು ಮಾಡಿ ಮಾತೆಯವರನ್ನು ಕಂಡರೆ ವಿಚಾರವೆಲ್ಲವೂ ತಾನಾಗಿಯೇ ತಿಳಿಯುವುದಲ್ಲವೇ?
ನಡೆ, ಶೀಘ್ರವಾಗಿ ಪುರಪ್ರವೇಶ ಮಾಡೋಣ.
ಹಾಗೆಯೇ ಆಗಲಿ.